ಕಂಗ್ರ್ಯಾಚುಲೇಷನ್. ಕೈ ಬಿಡಿ, ಚೆಕ್ ಮಾಡಿ ಸಿಟ್ಟು ಏನು ಮಾಡೋಕ್ಕಾಗ್ತಿಲ್ಲ ಮಾಡಿ ನೋಡಿ. ಕೈ ಎತ್ತಿ ಮೇಲಕ್ಕೆ, ಕುತ್ತಿಗೆ ಆ ಕಡೆ ಈ ಕಡೆ ಚೆಕ್ ಮಾಡಿ. ಎತ್ತಿ ಕೈಯ ಮೇಲೆ, ಎರಡು ಕೈ ಮೇಕೆತ್ತಿ, ಎಡ್ಸಿಗೆ ಕಡೆ ಮುಂದೆ ಬೆಂಡ್ ಮಾಡಿ. ಈಗ ಚೆಕ್ ಮಾಡಿ, ಬೆನ್ನು ನೋವಿದೆಯಾ? ಇದರ ಮೇಲೆ ಆ ಕಡೆ ಟರ್ನ್ ಮಾಡಿ. Praise God. ಬೆನ್ನು ನೋವಿದೆಯಾ?
ಇಲ್ಲ. ಹ್ಞೂ.
ಕುತ್ತಿಗೆ ನೋವು?
ಇಲ್ಲ.
ಕೈ ಎತ್ತಿ, ಎರಡು ಕೈ ಮೇಲೆ ಕೆತ್ತಿ, ಎರಡು ಕೈ ಕೆಳಗಿಳಿಸಿ, ಎತ್ತಿ ಮೇಲೆ.
ಇಲ್ಲ, ಇಲ್ಲ.
ಸಿಸ್ಟರ್, ಶರೀರದಲ್ಲಿ ಏನೋ ನೋವಿದೆಯಾ ನಿಮಗೆ? ಇವ್ರು ಇವ್ರು ಹಿಂದೆ ಹಿಂದೆ ಈಗ ಬೆಳಿಗ್ಗೆ ಎದ್ದು ನಿಂತಿರಲ್ಲ ನೀವೇ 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 ಬೆಳಿಗ್ಗೆ ಎದ್ದು ನಿಂತಿಲ್ಲ. ಶರೀರದಲ್ಲಿ ಪೇಯ್ನ್ ಇದೆಯಾ? ಪೇಯ್ನ್ ಇದೆ, ಕರೆಕ್ಟ್. ಓಕೆ, ಜಸ್ಟ್ ಎದ್ದು ನಿಂತ್ಕೊಳ್ಳಿ, ಎದ್ದು ನಿಂತ್ಕೊಳ್ಳಿ. Thank God, good. ಇಲ್ಲಿ ಯಾರಾದ್ರು ಯೇಸು ನಂಬಿಕೆ ಇಟ್ಟರು ಯಾರಾದ್ರು ಇದ್ರೆ ಕೈ ಮೇಲೆ ಮಾಡಿ. ನಂಬಿಕೆ ಇಟ್ಟಿದ್ದೀರಿ ಯೇಸುವಿನಲ್ಲಿ? ಓಕೆ, ಸುಮಾರು ಜನ ಇದ್ದಾರೆ. Praise God, hallelujah. Just ನೀನು ಬಮ್ಮ ಮಧ್ಯ, ನೀನು ಯಾ ನೀನು ನೀನೇ ಬಾ, ಕಮಾನ್ ಬನ್ನಿ ಸಿಸ್ಟರ್ ಮುಂದೆ. ಫಸ್ಟ್ ಅವರೇ ಕೈ ಮೇಲೆ ಮಾಡಿದ್ರು ಈ ಸಹೋದರಿ, ಬಟ್ ಅದು ನನಗೆ ಗೊತ್ತು ನೀವು ಆಲ್ರೆಡಿ ಈ ಕೆಲಸ ಎಲ್ಲ ಮಾಡ್ತಾ ಇದ್ದೀರಿ. ಹೊಸಬ್ರಿಗೆ ಅವಕಾಶ ಕೊಡೋಣ. ಈ ಕಡೆ ಬಮ್ಮ. Praise God. ಈ ಕಡೆ ಬನ್ನಿ ಸಿಸ್ಟರ್. ಯೇಸು ನಂಬಿಕೆ ಇಟ್ಟಿದೆಯಮ್ಮ? ಯೇಸು ನಂಬ್ತೀಯಾ?
ನಂಬ್ತೀನಿ.
Praise God. Sister, ಏನು ಸಮಸ್ಯೆಯಿಂದ ಕೇಳ್ಬೋದಾ? ಬಾಡಿಲಿ
ಇದು ಬ್ಯಾಕ್ ಪೈನ್ ಐತೆ, ಮತ್ತು ಇದು ಕತ್ತು ನೋವು, ಜಾಯಿಂಟ್ ಪೈನ್.
ಬ್ಯಾಕ್ ಪೇನ್ ಇದೆ, ಕುತ್ತಿಗೆ ನೋವಿದೆ, ಜಾಯಿಂಟ್ ಪೇನ್ ಇದೆ. ಓಕೆ ಓಕೆ ಈಗ ತಾನೇ ವಾಕ್ಯನ ಮಗಳು ಓದಿದ್ರು, ಏನಂತ ಓದಮ್ಮ ಇನ್ನೊಂದ್ಸಲ? ಯೇಸು ನಂಬಿಕೆ ಇಟ್ಟಿದ್ರೆ ಏನು ಮಾಡ್ಬೋದು? ನಾನು ಹೇಳ್ಕೊಡ್ತೇನೆ, ಭಯಪಡಂಗಿಲ್ಲ. ಗುಡ್. ಹ್ಞೂ
ಯೇಸುವಿನಲ್ಲಿ ವಿಶ್ವಾಸವುಳ್ಳವನು ಅವರು ಸಾಧಿಸುವ ಕಾರ್ಯಗಳನ್ನು ಆತನು ಸಾಧಿಸುವನು.
ಹ್ಞೂ ಹ್ಞೂ ಯಾರು ಯೇಸು ನಂಬಿಕೆ ಇಟ್ಟಿದ್ದಾರೋ, ವಿಶ್ವಾಸವಿಟ್ಟಿದ್ದಾರೋ ಅಂಥವರು ಪ್ರೈಸ್ ಗಾಡ್ ಏನು ಕಾರ್ಯ ಮಾಡ್ಬೋದಂತೆ? ಯೇಸು ಏನು ಕಾರ್ಯ ಮಾಡಿದ್ರು ಅದೇ ಕಾರ್ಯನ ಅವರು ಕೂಡ ಮಾಡ್ಬೋದು. ಯೇಸು ನಂಬಿಕೆ ಇಟ್ಟಿದೆಯಾ? ಕರೆಕ್ಟ್. ಯೇಸು ಏನು ಕಾರ್ಯ ಮಾಡಿದ್ರು? ಯಾರು ರೋಗಿಗಳು ಬಂದಾಗ ಏನು ಮಾಡಿದ್ರು? ರೋಗಕ್ಕೆ ಆಜ್ಞೆ ಮಾಡಿ ಆ ರೋಗವನ್ನು ಓಡಿಸ್ತಾ ಇದ್ರು. ಕರೆಕ್ಟ್. ನೀನು ಕೂಡ ಕಾರ್ಯ ಮಾಡ್ಬೋದಾ?
ಮಾಡ್ಬೋದು. ಯೇಸು ನಂಬಿಕೆ ಇಟ್ಟ ಮೇಲೆ ಮಾಡ್ಬೋದು. ದೇವ್ರ ವಾಕ್ಯ ನಂಬೋದು. ಯಾರು ಹೇಳ್ಕೊಡ್ದಿದ್ರು ಪರವಾಗಿಲ್ಲ, ದೇವ್ರ ವಾಕ್ಯ ನಂಬ್ತೀಯಲ್ಲ, ದೇವ್ರ ವಾಕ್ಯ ಹೇಳ್ತದೆ, ನೀನು ಅದನ್ನ ಮಾಡ್ಬೋದು. ಅಷ್ಟೇ ಯಾಕೆ ಕೇಳಿಸ್ಕೊ, ಅಷ್ಟೇ ಏಕೆ ಹ್ಮ್
ಅಷ್ಟೇ ಏಕೆ, ಅವುಗಳಿಗಿಂತಲೂ ಮಹತ್ತಾದವುಗಳನ್ನು ಸಾಧಿಸುವನು.
ಅಷ್ಟೇ ಯಾತಕ್ಕಾಗಿ ಅದಕ್ಕಿಂತಲೂ ದೊಡ್ಡ ಕಾರ್ಯ ಮಾಡ್ಬೋದು. ಹಲೋ, ಯೇಸು ಸತ್ತ ವ್ಯಕ್ತಿಗಳು ಜೀವನ ಕೊಟ್ಟರು, ಅದಕ್ಕಿಂತ ದೊಡ್ಡ ಕಾರ್ಯ ಮಾಡ್ಬೋದು. ಈಗ ಇವರ ಶರೀರದಲ್ಲಿ ಬೆನ್ನೋವಿದೆ, ಜಾಯಿಂಟ್ ಪೇನ್ ಇದೆ, ಮತ್ತೆ ಕುತ್ತಿಗೆ ನೋವಿದೆ. ಈಗ ನೀನು ಜಸ್ಟ್ ಮಾಡಬೇಕು ಒಂದೇ ಒಂದು, ಜಸ್ಟ್ ಯೇಸು ಮಾಡುವಂಥ ಕಾರಣ ನೀವು ಮಾಡ್ಬೇಕಾದ್ರೆ ಮಾಡಬೇಕು ಒಂದೇ ಒಂದು, ಯೇಸು ನಂಬಿಕೆ ಇಡ್ಬೇಕಷ್ಟೇ. ನಂಬಿಕೆ ಇಟ್ಟಿದೆಯಲ್ಲ, ನಂಬಿಕೆ ಇಟ್ಟ ಮೇಲೆ ನೀ ಏನು ನುಡಿತೀಯೋ ಇವ್ರ ಶರೀರದಲ್ಲಿ ಕಾರ್ಯ ನೆರವೇ ನೆರವೇರ್ತದೆ. ರೆಡಿ? ನೀವು ಆ ಕಡೆ ಹೋಗಿ ಸಿಸ್ಟರ್, ಆ ಮಗಳ ಈ ಕಡೆ ಬರಲಿ. ಹ್ಞೂ, ಇಲ್ಲಿ ಬಾಮ್ಮ. ಹ್ಞೂ, ಈಗ ನೀನು ಏನು ಮಾಡಬೇಕು? ಮಾರ್ಕ್ ಹದಿನಾರು ಹದಿನಾರು ಹದಿನೇಳು. ಹ್ಞೂ,
ವಿಶ್ವಾಸಿಸುವುದರಿಂದ ಈ ಅದ್ಭುತ ಕಾರ್ಯಗಳು ಆಗುವುವು.
ಯೇಸುನ ವಿಶ್ವಾಸ ಇಡಿದ್ರೆ ಈ ಅದ್ಭುತ ಕಾರ್ಯ ಆಗ್ತದಂತೆ. ಏನು ಅದ್ಭುತ ಕಾರ್ಯ ಅಂದರೆ ಅದರ ಅರ್ಥ, ಯೇಸುನ ಯಾರು ವಿಶ್ವಾಸ ಬಿಟ್ಟಿದ್ದಾರೋ ಅವರು ಜಸ್ಟ್ ನಡ್ಕೊಂಡು ಹೋಗುವಾಗ ಈ ಅದ್ಭುತ ಕಾರ್ಯಗಳು ಅವ್ರನ್ನ ಫಾಲೋ ಮಾಡ್ಕೊ ಬರ್ತದೆ. ಇಂಗ್ಲೀಷ್ ಬೈಬಲ್ ಹೇಳ್ತದೆ, ಫಾಲೋ ಮಾಡ್ಕೊ ಬರ್ತದೆ. ಈಗ ನೀನು ನಡ್ಕೊಂಡು ಹೋಗುವಾಗ ನಿನ್ನ ಜೊತೆ ಯಾರೋ ಒಬ್ರು ಫಾಲೋ ಮಾಡ್ಕೊ ಬರ್ತಾರೆ. ಯಾರು? ಇಲ್ಲಿ ನೀನು ನಡ್ಕೊಂಡು ಬಾ ನೋಡಿ, ಯಾರು ನಡ್ ಯಾರು ನಿನ್ನ ಜೊತೆ ಬರ್ತಾ ಇದಾರೆ? ಯಾರು? ಇಲ್ಲಿ ನೋಡಿ, ಈಗ ನಾನು ನಡ್ಕೊಂಡು ಹೋಗುವಾಗ ಜಸ್ಟ್ ನನ್ನ ಜೊತೆಲಿ ಬೇಡ ಅಂದ್ರು ಒಂದು ಬರ್ತದೆ, ಏನದು? ಶ್ಯಾಡೋ, ಕರೆಕ್ಟ್? ನೆರಳು, ಕರೆಕ್ಟ್? ನಾನು ಹೇಳ್ತಿದ್ದೇನೆ, ಏ ನಾನು ಬೇಡ, ನೀನು ನನ್ನ ಜೊತೆಲಿ ಬರಲೇಬೇಡ ಅಂತ ಹೇಳಿದ್ರು ಕೂಡ ಅದು ಬರ್ತದೆ, ಬರಲ್ಲ? ಬರ್ತದೆ. ಅದೇ ಥರ ಬೈಬಲ್ ಹೇಳ್ತದೆ, ನೀನು ಯೇಸುನ ವಿಶ್ವಾಸ ಬಿಟ್ಟಿರೋದ್ರಿಂದ ನೀನು ಏನೇ ಯೇಸುನ ವಿಶ್ವಾಸ ಬಿಟ್ಟು ಮುನ್ನಡೆಯುವಾಗ ನಿನ್ನ ಜೊತೆಲಿ ಅದ್ಭುತಗಳು ನಿನ್ನ ಫಾಲೋ ಮಾಡ್ಕೊ ಬರ್ತದಂತೆ. ಅದ್ಭುತಗಳು ಸುಮಾರಿವೆ, ಅದ್ರಲ್ಲಿ ಒಂದು ಅದ್ಭುತಕ ಲಾಸ್ಟ್ ಅವರು ರೋಗಿಗಳ ಮೇಲೆ ಹದಿನೆಂಟು. ಮೈಕ್ ಮೈಕ್ ಹಾಂ,
ಅವರು ರೋಗಿಗಳ ಮೇಲೆ
ಅವರಂದ್ರೆ ಯಾರು? ಯೇಸುವಿನಲ್ಲಿ ವಿಶ್ವಾಸ ಬಿಟ್ಟವರು ರೋಗಿಗಳ ಮೇಲೆ ಕೈ ಇಟ್ಟರೆ ರೋಗಿಗಳು ರೋಗಿಗಳು ಗುಣವಂತರ.
ಕೈಯಿಟ್ಟರೆ ರೋಗಿಗಳು ಗುಣ ಹೊಂದುವರು.
ಈಗ ನೀನು ಕೈ ಇಟ್ಟರೆ ಏನಾಗಬೇಕು? ಅವರು ಗುಣ ಹೊಂದ್ಬೇಕಾ ಅಥವಾ ರೋಗ ಜಾಸ್ತಿ ಆಗ್ಬೇಕಾ? ಗುಣ ಹೊಂದ್ಬೇಕಾ, ಕರೆಕ್ಟಾ? ಓಕೆ, ಎದುರು ಬದ್ರ ನಿಂತ್ಕೊಳ್ಳಿ, ಅವ್ರ ಕೈ ಇಟ್ಕೊಳ್ಳಿ. ಹಾಂ, ಬಲಗೈ, ಯಾ, ಕಣ್ಮುಚ್ಚಿ, ಇಬ್ರು ಕಣ್ಮುಚ್ಚಿ. ಯಾರು ಒಬ್ರು ಅವ್ರ ಅವ್ರ ಹಿಂದೆ ಬನ್ನಿ, ಯಾರೋ ಒಬ್ರು ನಿಂತ್ಕೊಳ್ಳಿ. ಎಸ್, ನಾನು ಹೇಳ್ಕೊಟ್ಟಾಗ ಮಾತು ಹೇಳಮ್ಮ. ಓಕೆ, ನೀ ಏನು ಅವ್ರನ್ನ ಗುಣಪಡಿಸ್ಲಿಕ್ಕೆ ಪ್ರಯತ್ನ ಪಡಂಗಿಲ್ಲ. ನೀನು ನಂಬಿದೀಯಾ, ನೀ ಕೈ ಚಾಚಿದೀಯಾ, ಅಷ್ಟೇ ನಿನ್ನ ಕೆಲಸ. ಇನ್ನು ಉಳಿದ ಕೆಲಸ ದೇವ್ರು ಮಾಡ್ತಾರೆ. ಓಕೆ, ಯಾ, ನಾನು ಹೇಳ್ಕೊಟ್ಟಂಗೆ ಹೇಳು. ಯೇಸುವೆ, ನೀವು ಹೇಳಿದ್ದೀರಿ, ನಿಮ್ಮಲ್ಲಿ ನಂಬಿಕೆ ಇಟ್ಟಿರುವ ನಾನು ನೀವು ಸಾಧಿಸುವ, ನೀವು ಮಾಡಿರುವ ಅದೇ ಅದ್ಭುತ ಕಾರ್ಯಗಳನ್ನು ನಾನು ಕೂಡ ಮಾಡಬಲ್ಲೆನು.
ಯೇಸುವೆ, ನೀವು ಹೇಳಿದ್ದೀರಿ, ನಿಮ್ಮಲ್ಲಿ ನಂಬಿಕೆ ಇಟ್ಟಿರುವ ನಾನು ನೀವು ಸಾಧಿಸುವ, ನೀವು ಮಾಡಿರುವ ಅದೇ ಅದ್ಭುತ ಕಾರ್ಯಗಳನ್ನು ನಾನು ಕೂಡ ಮಾಡಬಲ್ಲೆನು.
ಅದಕ್ಕಿಂತಲೂ ಮಿಗಿಲಾದ ಅದ್ಭುತ ಕಾರ್ಯಗಳನ್ನು ಮಾಡಬಲ್ಲೆನು.
ಅದಕ್ಕಿಂತಲೂ ಮಿಗಿಲಾದ ಅದ್ಭುತ ಕಾರ್ಯಗಳನ್ನು ಮಾಡಬಲ್ಲೆ.
ಇದನ್ನು ನಂಬುತ್ತೇನೆ.
ಇದನ್ನು ನಂಬುತ್ತೇನೆ.
ಅದೇ ರೀತಿ ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿರುವುದರಿಂದ
ಅದೇ ರೀತಿ ನಾನು ನಿಮ್ಮಲ್ಲಿ ವಿಶ್ವಾಸವಿಟ್ಟಿರುವುದರಿಂದ ರೋಗಿಯ ಮೇಲೆ ಕೈ ಚಾಚುವಾಗ ರೋಗಿಗಳು ಗುಣ ಹೊಂದುವರು.
ರೋಗಿಯ ಮೇಲೆ ಕೈ ಚಾಚುವಾಗ ರೋಗಿಗಳು ಗುಣ ಹೊಂದುವರು. ಇದನ್ನು ನಂಬುತ್ತೇನೆ.
ಇದನ್ನು ನಂಬುತ್ತೇನೆ.
ಯೇಸುವಿನ ನಾಮದಲ್ಲಿ ನಾನು ಇವರ ಮೇಲೆ ಕೈ ಚಾಚಿದ್ದೇನೆ, ಕೈ ಚಾಚಿದ್ದೇನೆ.
ಯೇಸುವಿನ ನಾಮದಲ್ಲಿ ನಾನು ಇವರ ಮೇಲೆ ಕೈ ಚಾಚಿದ್ದೇನೆ, ಕೈ ಚಾಚಿದ್ದೇನೆ.
ಯೇಸುವಿನ ನಾಮದಲ್ಲಿ ಇವರ ಶರೀರದಲ್ಲಿ ತೊಂದರೆ ಕೊಡುತ್ತಿರುವ ರೋಗದ ದುರಾತ್ಮನೆ, ರೋಗದ ದುರಾತ್ಮನೆ, ಈ ಕ್ಷಣವೇ ಇವರ ಶರೀರವನ್ನು ಬಿಟ್ಟು ಹೊರಗೆ ಬಾ, ಹೊರಗೆ ಬಾ.
ಯೇಸು ನಾಮದಲ್ಲಿ ಇವರ ಶರೀರದಲ್ಲಿ ತೊಂದರೆ ಕೊಡುತ್ತಿರುವ ರೋಗದ ದುರಾತ್ಮನೆ, ರೋಗದ ದುರಾತ್ಮನೆ, ಈ ಕ್ಷಣವೇ ಇವರ ಶರೀರವನ್ನು ಬಿಟ್ಟು ಹೊರಗೆ ಬಾ, ಹೊರಗೆ ಬಾ.
ಯೇಸು ನಾಮದಲ್ಲಿ ರೋಗದ ಆತ್ಮವೇ, ರೋಗದ ಆತ್ಮವೇ, ನೋವಿನ ದುರಾತ್ಮನೆ, ಈಗಲೇ ಇವರ ಶರೀರವನ್ನು ಬಿಟ್ಟು ಹೊರಗೆ ಬಾ, ಹೊರಗೆ ಬಂದು ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ ಸಮುದ್ರದಲ್ಲಿ ಬಿದ್ದು ನಾಶವಾಗಿ ಹೋಗು.
ಯೇಸು ನಾಮದಲ್ಲಿ ರೋಗದ ಆತ್ಮವೇ, ರೋಗದ ಆತ್ಮವೇ, ನೋವಿನ ದುರಾತ್ಮನೆ, ಈಗಲೇ ಇವರ ಶರೀರವನ್ನು ಬಿಟ್ಟು ಹೊರಗೆ ಬಾ, ಹೊರಗೆ ಬಂದು ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ ಸಮುದ್ರದಲ್ಲಿ ಬಿದ್ದು ನಾಶವಾಗಿ ಹೋಗು.
ಯೇಸು ನಾಮದಲ್ಲಿ ಬೆನ್ನು ಮೂಳೆಯಲ್ಲಿ ತೊಂದರೆ ಕೊಡುತ್ತಿರುವ, ಕುತ್ತಿಗೆಯ ಭಾಗದಲ್ಲಿ ತೊಂದರೆ ಕೊಡುತ್ತಿರುವ, ಕೀಲುಗಳಲ್ಲಿ ಕೀಲುಗಳಲ್ಲಿ ತೊಂದರೆ ಕೊಡುತ್ತಿರುವ ರೋಗದ ದುರಾತ್ಮನೆ, ಈಗಲೇ ಇವರ ಶರೀರವನ್ನು ಬಿಟ್ಟು ಯೇಸು ನಾಮದಲ್ಲಿ ಹೊರಗೆ ಬಾ, ಹೊರಗೆ ಬಾ.
ಯೇಸು ನಾಮದಲ್ಲಿ ಬೆನ್ನು ಮೂಳೆಯಲ್ಲಿ ತೊಂದರೆ ಕೊಡುತ್ತಿರುವ, ಕುತ್ತಿಗೆಯ ಭಾಗದಲ್ಲಿ ತೊಂದರೆ ಕೊಡುತ್ತಿರುವ, ಕೀಲುಗಳಲ್ಲಿ ತೊಂದರೆ ಕೊಡುತ್ತಿರುವ ರೋಗದ ದುರಾತ್ಮನೆ, ಈಗಲೇ ಇವರ ಶರೀರವನ್ನು ಬಿಟ್ಟು ಯೇಸು ನಾಮದಲ್ಲಿ ಹೊರಗೆ ಬಾ, ಹೊರಗೆ ಬಾ.
ಯೇಸು ನಾಮದಲ್ಲಿ ನನ್ನ ಪ್ರಿಯ ಸಹೋದರಿ, ಈಗಲೇ ನಿಮ್ಮ ಸ್ವಸ್ಥತೆಯನ್ನು ಸ್ವೀಕರಿಸಿಕೊಳ್ಳಿ.
ಯೇಸು ನಾಮದಲ್ಲಿ ನನ್ನ ಪ್ರಿಯ ಸಹೋದರಿ, ಈಗಲೇ ನಿಮ್ಮ ಸ್ವಸ್ಥತೆಯನ್ನು ಸ್ವೀಕರಿಸಿಕೊಳ್ಳಿ.
ಯೇಸುವಿನ ಗಾಯಗಳಿಂದ ಗುಣ ಹೊಂದಿದ್ದೀರಿ.
ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ.
ನಂಬಿರಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ, ನೀವು ಗುಣ ಹೊಂದಿದ್ದೀರಿ.
ನಂಬಿರಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿರಿ, ನೀವು ಗುಣ ಹೊಂದಿದ್ದೀರಿ.
ನಂಬಿರಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ.
ನಂಬಿರಿ, ಯೇಸುವಿನ ಗಾಯಗಳಿಂದ ನೀವು ಗುಣ ಹೊಂದಿದ್ದೀರಿ.
ಕಣ್ಣುಮುಚ್ಚಿ ಬಾಯಿ ತೆಗೆದು ಕಣ್ಣುಮುಚ್ಚಿ ಯೇಸುವೆ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ.
ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನನ್ನು ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ, ನಿಮ್ಮ ಗಾಯಗಳಿಂದ ನನ್ನ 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 ಗುಣಪಡಿಸಿದ್ದಕ್ಕಾಗಿ ಸ್ತೋತ್ರ. ಯೇಸುವೆ,
ಕಂಗ್ರ್ಯಾಚುಲೇಷನ್. ಕೈ ಬಿಡಿ, ಚೆಕ್ ಮಾಡಿ ಸಿಟ್ಟು ಏನು ಮಾಡೋಕ್ಕಾಗ್ತಿಲ್ಲ ಮಾಡಿ ನೋಡಿ. ಕೈ ಎತ್ತಿ ಮೇಲಕ್ಕೆ, ಕುತ್ತಿಗೆ ಆ ಕಡೆ ಈ ಕಡೆ ಚೆಕ್ ಮಾಡಿ. ಎತ್ತಿ ಕೈನ ಮೇಲೆ, ಎರಡು ಕೈ ಮೇಕೆತ್ತಿ, ಎಳ್ಸಿಗೆ ಕಡೆ ಮುಂದೆ ಬೆಂಡ್ ಮಾಡಿ. ಈಗ ಚೆಕ್ ಮಾಡಿ, ಬೆನ್ನು ನೋವಿದೆಯಾ? ಇದರ ಮೇಲೆ ಆ ಕಡೆ ಟರ್ನ್ ಮಾಡಿ. Praise God. ಬೆನ್ನು ನೋವಿದೆಯಾ?
ಇಲ್ಲ. ಹ್ಞೂ.
ಕುತ್ತಿಗೆ ನೋವು?
ಇಲ್ಲ.
ಕೈ ಎತ್ತಿ, ಎರಡು ಕೈ ಮೇಲೆ ಕೆತ್ತಿ, ಎರಡು ಕೈ ಕೆಳಗಿಳಿಸಿ, ಎತ್ತಿ ಮೇಲೆ.
ಇಲ್ಲ ಇಲ್ಲ, ಕಮ್ಮಿ ಆಗಿದೆ.
ಎಲ್ಲ ಎಲ್ಲ ಹೋಯ್ತು. ಯಾವಾಗಿಂದ ಸಮಸ್ಯೆ ಇದೆ ಸಿಸ್ಟರ್?
ಅದು ತುಂಬ ವರ್ಷದಿಂದ ಐತೆ.
ತುಂಬ ವರ್ಷ, ಒಂದು ನೂರು ವರ್ಷ? ನೂರು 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 ನೂರಲ್ಲ, ಎಷ್ಟು ವರ್ಷದಿಂದ ಇತ್ತು?
ಒಂದು ಫೋರ್ ಫೈವ್ ಇಯರ್ಸಿಂದ.
ನಾಲ್ಕೈದು ವರ್ಷಗಳಿಂದ ಪ್ರೈಸ್ ಗಾಡ್ ಕೀಲು ನೋವು ಮತ್ತು ಬೆನ್ನೋವು ಮತ್ತು ಭುಜದ ನೋವು ಇತ್ತು. ಬಟ್ ಅದು ಪ್ರೈಸ್ ಗಾಡ್ ಈಗ ಸಂಪೂರ್ಣ ಝೀರೋ, ಎಲ್ಲ ಸಂಪೂರ್ಣ ಕ್ಲಿಯರ್ ಆಗಿದೆ. ಚಪ್ಪಲಿ ತೊಟ್ಟು ಯೇಸುವಿನ ಘನಪಡಿಸೋಣ. Praise God, congratulation, beautiful. ಹಾಗಾದರೆ thank god, ಈ ಕೈಗಳನ್ನು ರೋಗಿ ಮೇಲೆ ಇಟ್ಟ ತಕ್ಷಣ ರೋಗಿಗಳು ಗುಣ ಹೊಂದಿದ್ರು. ಸಪೋಸ್ ಈಗ ನೆಕ್ಸ್ಟು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಆಂಟಿ ಅಂಕಲ್ ಅವ್ರ ಶರೀರದಲ್ಲಿ ನೋವಿದ್ರೆ ಇದೇ ಕೈಗಳನ್ನು ಚಾಚಿ ಅಲ್ಲಿ ನೋವಿದ್ರೆ, ಯಾವ ಜ್ವರ ಇದ್ದರೆ ಜ್ವರದ ಆತ್ಮ ಬಿಟ್ಟು ತೊಲಗು, ಯೇಸುವಿನ ಗಾಯಗಳಿಂದ ಗುಣ ಹೊಂದಿದ್ದಾರೆ. ಅಥವಾ ನೋವಿದ್ರೆ ನೋವಿನ ದುರಾತ್ಮ ಬಿಟ್ಟು ತೊಲಗು ಅಂತ ಹೇಳ್ಬಿಟ್ಟು ಯೇಸುವಿನ ಗಾಯಗಳಿಂದ ಗುಣ ಹೊಂದಿದ್ದಾರೆ. ನೀನು ಈ ಕಾರ್ಯ ಮಾಡೋದ್ರೆ ನೀನೇನು ನುಡಿತಾ ಇದೆಯೋ ಆ ಬಾಯಿಂದ ಬಂದ ನುಡಿಯನ್ನು ನೀನು ಒಳಗಿರುವಂಥ ದೇವರಾತ್ಮರು ಕೆಲಸ ಮಾಡಿ ಮುಗಿಸಿದ್ರು. ಈ ಕಾರ್ಯ ನಿನ್ನ ಮುಂದೆ ಮಾಡಬೇಕಾ ಬೇಡ?
ಮಾಡಬೇಕು.
ಮಾಡ್ತೀಯಾ? ಯಾರು ಯಾರ ಜೊತೆ ಬಂದಿದೀಯಾ? ಮಮ್ಮಿ ಎಲ್ಲಿದ್ದಾರೆ? Oh my God, beautiful, congratulation. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈಗ ನನ್ನ ಪ್ರಶ್ನೆ, ನೀವು ಈ ಪ್ರಶ್ನೆ ನಿಮ್ಗೆ ಹಾಕೊಳ್ಬೇಕು. ಈ ಚಿಕ್ಕ ಮಗುವಿನ ಮೂಲಕ ದೇವರು ಈ ಕಾರ್ಯ ಮಾಡೋದಾದ್ರೆ ಎಷ್ಟೋ ಮಂದಿ ಹುಟ್ಟದಾಗಿಂದ ಕ್ರೈಸ್ತ ಮಕ್ಕಳಿದ್ದಾವೆ, ಈ ಮಗಳಿಗಿಂತಲೂ ದೊಡ್ಡವರಿದ್ದಾವೆ. ಇನ್ನು ನಮ್ಮ ಮೂಲಕ thank god ಇನ್ನೆಂಥ ಕಾರ್ಯಗಳು ಮಾಡ್ಬೋದು ಎಂಬುದಾಗಿ, ನನ್ನ ನಮ್ಮ ಮೂಲಕ ಇನ್ನೆಂಥ ಕಾರ್ಯಗಳು ಮಾಡಬೇಕೆಂಬುದಾಗಿ ದೇವರು ಬಯಸ್ತಾ ಇದಾರೆ. ಇದುವರೆಗೂ ಯಾರು ಯಾರಿಗಾದ್ರು ಈ ಥರ ಪ್ರೇ ಮಾಡಿ ಗುಣಪಡಿಸಿದಮ್ಮ?
ಇಲ್ಲ.
ಇಲ್ಲ. ಸಿ, ಯಾಕೆ ಗುಣಪಡಿಸೋಕ್ಕಾಗಿಲ್ಲ? ಸತ್ಯ ಗೊತ್ತಿಲ್ಲ. ಪ್ರತಿಯೊಂದು ಚರ್ಚಲ್ಲೂ ಕೂಡ ಇಂಥ ಚಿಕ್ಕ ಚಿಕ್ಕ ಮಕ್ಕಳು ಇದನ್ನು ಕಲ್ತ್ಕೊಂಡು, ದೊಡ್ಡವರೆಲ್ಲ ಕಲ್ತ್ಕೊಂಡು ಈ ಕಾರ್ಯ ಮಾಡೋದಾದ್ರೆ thank god. ನಾನು ಹೇಳ್ತಾ ಎಷ್ಟೋ ಸಲ ಹೇಳಿದ್ದಾನೆ, ಚರ್ಚ್ಗೆ ಯಾರೂ ಕಲ್ಲು ಹೊಡಿಯಲ್ಲ, ಬದಲು ಹುಡುಕೊಂಡು ಬರ್ತಾರೆ. ಅಲ್ಲಿಗೆ ಹೋದ್ರೆ ನಾವು ಬಿಡುಗಡೆ ಮಾಡ್ಕೊ ಬರ್ತೀವಿ ಅಂತೇಳಿ. ಕರೆಕ್ಟಾ? ಹಲೋ. ಅದಕ್ಕೆ ಪ್ರಿಯರೇ, ಇಂಥ ಮಕ್ಕಳನ್ನ ನೋಡುವಾಗ ಪ್ರೈಸ್ ಬಿಟ್ಟು ಗಾಡ್, ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಉರಿ. ಯಾಕೊತ್ತಾ? ಇಂಥ ವಯಸ್ಸಲ್ಲಿ ನನಗೆ ಯಾರು ಸತ್ಯ ತಿಳಿಸ್ಕೊಳ್ದಾನೆ ಈ ವಯಸ್ಸಲ್ಲಿ ನಮ್ಮ ಜೀವನ ಹಾಳಾಗ್ಬಿಟ್ಟಿದ್ದು. ನಾನು ಯಾತಕ್ಕಾದ್ರೂ ಈ ಕುಟುಂಬ ಹುಟ್ಟಬೇಕು ಅಂತೇಳಿ ನಾವು ಚಿಕ್ಕ ವಯಸ್ಸಲ್ಲಿ ಸಪ್ಪಿಸ್ಕೊಳ್ತಾ ಇದ್ವಿ. ಅಷ್ಟು ಬಡತನ.
ಬಟ್ ನೀವು thank god, ನೀವು ಅಲ್ಲಿ ಅನೇಕ ಮಕ್ಕಳು ಕ್ರೈಸ್ತ ಮಕ್ಕಳು ಹುಟ್ಟಿದಾಗಿಂದ thank god ಚಿಕ್ಕ ವಯಸ್ಸಿನಿಂದಲೇ ನಿಮಗೆ ದೇವ್ರ ವಾಕ್ಯ ಗೊತ್ತು, ಸಂಸ್ಕಾರಗಳು ಗೊತ್ತಿದೆ. ಅವ್ರು ಯೋಚನೆ ಮಾಡೋಣ ಪ್ರೈಸ್. ಈಗಲಾದರೂ ನಮ್ಮ ಆಲೋಚನೆ ಮಾಡ್ಕೊಳ್ಬೇಕಾ ಅಥವಾ ಇಲ್ಲಾಂದರೆ ಜಸ್ಟ್ ಅಯ್ಯೋ ಬ್ರದರ್ ಮಾಡ್ಕೊಂಡು ಹೋಗ್ಲಿ, ನಾವು ಮಾತ್ರ ಬರೋಣ, ಅದೇ ತಪ್ಪಾದ ಟ್ರೈನಲ್ಲಿ ಇಳಿದು ಬಿಡೋಣ, ಇವತ್ತು ಬೆಳಗಿನ ಸಾಯಂಕಾಲ ತನಕ ಇಲ್ಲಿ ಕೂತು ಧ್ಯಾನ ಕೂಟ ಕೂಡೋಣ, ಧ್ಯಾನ ಕೂಟ ಆದಮೇಲೆ ಅದೇ ತಪ್ಪಾದ ಟ್ರೈನ್ ಲಾಸ್ಟ್ ಬೋಗಿ ಎತ್ಕೊಂಡು ಹೊಟ್ಟೋಗೋಣ. ಲಾಸ್ಟು ಇವು ಸಾಯಂಕಾಲ ತನಕ ಕೂಡ ನೀವು ಹೋಗೋ ತನಕ ಆ ಬೋಗಿ ಹಳೆಯ ತಪ್ಪಾದ ಟ್ರೈನ್, ಅದ್ರ ಡ್ರೈವರ್ ಬಂದು ಸೈತನ್, ಅವ್ನು ಫಾಸ್ಟಾಗಿ ಓಡಿಸ್ಕೊಂಡು ಹೋಗಲ್ಲ, ನಿಧಾನ ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ಚುಕ್ಕು. ಬೆಳಗ್ಗೆ ಇಳಿದು ಬಂದಿದ್ರಿ ಇಲ್ಲಿ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಸಾರಿ ಲಾರ್ಡ್ ಇನ್ನೊಂದ್ಸಲ ಟ್ರೈನ್ ಹತ್ತಲ್ಲ. ಬಟ್ ಅವನು ಪ್ರೈಸ್ ಗಾಡ್, ನೀವು ಸಾಯಂಕಾಲ ಇಲ್ಲಿ ಧ್ಯಾನ ಕೂಡ ಮುಗಿಸ್ ಹೋಗೋ ಅಷ್ಟರಲ್ಲಿ thank god ಇನ್ನೊಂದು ಎರಡು ಬೋಗಿ ನಿಧಾನಕ್ಕೆ ನಿಮ್ಮ ಮುಂದೆ ಹೋಗ್ತದೆ. ಬೂಮ್ ಅಂತ ಆರು ನೋಡಿತಾನೆ, ಆಗ ತಲೆ ಕೆಟ್ಟೋಗ್ತಾರ, ಅಯ್ಯೋ ಬಿಡು ಆತಾಗಿ ಹತ್ಕೊಂಡು ಹೊಟ್ಟೋಗೋಣ ಅಂತೇಳಿ ಕೊನೆಗೆ ಮತ್ತೆ ಅದೇ ಬೋಗಿ ಎತ್ಕೊಳ್ಳುವಂಥದ್ದು. ಮತ್ತೆ ಅದೇ ಥರ ಬ್ರದರ್ ಮಾಡ್ಕೊಂಡಿದ್ರು ಹೋಗ್ಲಿ, ನಾವಂತೂ ಮನೆ ಚರ್ಚು ಮನೆ ಚರ್ಚು ಬರೀ ಸುತ್ತಾಡೋಣ. ನಿಮ್ಮ ಕಣ್ಮುಂದೆ ಸೀನ್ ಇರ್ಬೇಕು ಪ್ರಿಯರೇ. ಚಿಕ್ಕ ಮಗುವನ್ನು ಉಪಯೋಗಿಸಿಕೊಂಡು ಆ ಮಗುವಿನ ಒಳಗಡೆ ಪವಿತ್ರಾತ್ಮರಿಗೆ ಕಾರ್ಯ ಮಾಡೋದಾದ್ರೆ ಮೈ ಗಾಡ್, ನನ್ನ ಕೈಯಿಂದ ಯಾಕೆ thank god ಸಾಧ್ಯವಾಗ್ತಾ ಇಲ್ಲ? ನಿಮ್ಮ ಆಲೋಚನೆ ಬದಲಾಯಿಸ್ಕೊಳ್ಳಿ, ನಿಮ್ಮ ಆಲೋಚನೆ ಬದಲಾಯಿಸ್ಕೊಳ್ಳಿ. ಚಿಕ್ಕ ಮಗು ಈ ಕಾರ್ಯ ಮಾಡ್ಲಿಕ್ಕೆ ಶಕ್ತಲಾದ್ಮೇಲೆ ಯಾಕೆ ನಾನು ಮಾಡಲಿಲ್ಲ? ಹಾ, ನಾನು ಕೂಡ thank ತಲೆ ಮೇಲೆ ಕೈ ಇಟ್ಟು ಪ್ರೇಯರ್ ಮಾಡ್ಬಿಟ್ಟು ಎರಡು ನಿಮಿಷದಲ್ಲಿ ಪ್ರೈಸ್ ಬಿಟ್ಟು ಗಾಡ್ thank god ಚಪ್ಪಳೆ ಹೊಡ್ಸಂಗೆ ಮಾಡ್ಬೋದಾಯ್ತು. ಇಷ್ಟು ಟೈಮು ಬೇಕಾಗಿರಲಿಲ್ಲ. ಹಾಂ, ಯಾಕೆ ಎಲ್ಲರೂ ಮಾಡ್ತಾರಲ್ಲ, ಜಟ್ ಅವರು ತಲೆ ಮೇಲೆ ಕೈ ಬಿಟ್ಟು ಆ ವಿಡಿಯೋನ ತೆಗೆದು ಯೂಟ್ಯೂಬಲ್ಲಿ ಹಾಕಿ ಹೈಲೈಟ್ ಮಾಡಿಸಿ ನೆಕ್ಸ್ಟ್ ನೋಡಿ ಬ್ರದರ್ ಹೆಂಗೆ ಪ್ರೇ ಮಾಡಿದ್ರು. ನನಗೆ ಅದು ಇಂಪಾರ್ಟೆಂಟ್ ಅಲ್ಲ. ಬದಲಾಗಿ ಪ್ರತಿಯೊಬ್ಬರು ಕೂಡ ಬ್ರದರ್ಗಳು ಸಿಸ್ಟರ್ಗಳಾಗಬೇಕು. ಯಾಕೆ ದೇವ್ರು ನಾನು ಒಬ್ಬರಿಗೆ ಮಾತ್ರ ಗಿಫ್ಟ್ ಕೊಟ್ಟಿಲ್ಲ, ನಿಮ್ಮೆಲ್ರಿಗೂ ಸೇಮ್ ಗಿಫ್ಟ್ ಕೊಟ್ಟಿದ್ದಾರೆ. ಅದಕ್ಕೆ ಚಿಕ್ಕ ಮಗುನ ಕರೆದಿದ್ದು, ಇದುವರೆಗೂ ಪ್ರೇರಣೆ ಮಾಡಿಲ್ಲ. ಬಟ್ ನೋಡಿ ಒಟ್ಟಿಗೆ ಯಾವಾಗ ಆಜ್ಞೆ ಮಾಡಲಾಯಿತು, ನಾಲ್ಕೈದು ವರ್ಷದಿಂದ ತೊಂದರೆ ಕೊಟ್ಟಂತಹ ಆ ನೋವಿನ ದುರಾತ್ಮ ಯಾವ ಥರ ಬಿಟ್ಟೋಯ್ತು. ಹಂಗಾರೆ ಈ ಕಾರ್ಯ ನೀವು ಕೂಡ ಮಾಡ್ಬೋದಾ? ಮಾಡಕ್ಕೆ ಸಾಧ್ಯ ಇಲ್ವಾ? ಹಾಂ, ಸಪೋಸ್ ಇದೇ ನನ್ನ ತಲೆ ಮೇಲೆ ಕೈ ಇಟ್ಟು ಸಹೋದರಿ ಮೇಲೆ ಪ್ರೇಯರ್ ಮಾಡಿ ನಾನು ಇವತ್ತು ಗುಣಪಡಿಸ್ಬಿಟ್ಟಿದ್ದೆ. ನೆಕ್ಸ್ಟ್ ಇವ್ರು ಮನೆಗೆ ಹೋದ್ರು. ಮನೆಗೆ ಹೋದ್ಮೇಲೆ ಇವ್ರ ಮನೇಲಿ ಯಾರಿಗೋ ಒಂದು ಸಮಸ್ಯೆ ಬಂತು, ಯಾರಿಗೆ ಫೋನ್ ಮಾಡ್ತಾಯಿದ್ರು? ನನಗೇನೆ. ಕೊನೆಗೆ ಪಕ್ಕ ಮನೇಲಿ ಜಸ್ಟ್ ಯಾರಿಗೊಬ್ರಿಗೆ ಹುಷಾರಿಲ್ಲ, ಯಾರಿಗೆ ಫೋನ್ ಮಾಡ್ತಾಯಿದ್ರು? ನನಗೇನೆ. ಹಾಗಾದ್ರೆ ಇವರು thank god ಯಾರನ್ನ ದೇವ್ರು ಮಾಡ್ಕೊಂಡ್ರು? ಏಸಪ್ಪನ ಬಿಟ್ಬಿಟ್ರು, ನಾಗೇಂದ್ರಪ್ಪನ ದೇವ್ರು ಮಾಡ್ಕೊಂಡ್ರು. ಕರೆಕ್ಟಾ? ಅದಾಗಬಾರ್ದು. ಹ್ಞೂ, ಹಿಂಗಾದ ಚರ್ಚ್ ಬೆಳೆಯಲ್ಲ. ಹಲೋ, ಜಸ್ಟ್ ನಾನು ಹೇಳ್ತಿದ್ದೇನೆ, ಒಂದು ಗಿಡ ಸತ್ತೋಗಿದೆಯೋ ಅಥವಾ ಜೀವಂತವಾಗಿ ಗೊತ್ತಾಗಬೇಕಾದ್ರೆ ಅದು ಬೆಳವಣಿಗೆಯಿಂದ, ಕರೆಕ್ಟಾ? ಅದು ಬೆಳೆದ್ರೆ ಜೀವಂತವಾಗಿದೆ ಅಂತೇಳಿ. ಅದೇ ಥರ thank ನಮ್ಮ ಚರ್ಚ್ thank god ಯಾವ ಕಾರಣಕ್ಕೂ ಜಸ್ಟ್ ಸಾವಿಗೀಡಾಗಬಾರ್ದು, ಸತ್ತೋಗಿರೋ ಚರ್ಚ್ ಆಗಬಾರ್ದು. ದಯವಿಟ್ಟು ವಿಶ್ವಾಸ ಹೊರಗಡೆ ಬರ್ತಾ ಇರಬೇಕು, ಬೆಳೀತಾ ಇರಬೇಕು, ದೊಡ್ಡದಾಗ್ತಾ ಇರಬೇಕು. ಅದು ನನ್ನ ಬಯಕೆ. ಸರಿಯಾ?
ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಪ್ಲೀಸ್, ನಿಮ್ಗೆ ದೇವರು ಗಿಫ್ಟ್ ಕೊಟ್ಟಿದ್ದಾರೆ, ಉಪಯೋಗಿಸಲು ಪ್ರಾರಂಭಿಸಿ. ಅದಕ್ಕೆ ಉಪಯೋಗಿಸ್ಲಿಕ್ಕೆ ಉದಾಹರಣೆಗೆ thank god, ಈಗ ಮಧ್ಯಾಹ್ನ ಊಟಕ್ಕೆ ಬಿಡ್ತೇವೆ, ಊಟ ಮಾಡ್ತೀರಿ, ಕರೆಕ್ಟಾ? ನೀವು ಜಸ್ಟ್ ಅದೇ ಒಂದು ವಾರ ಊಟ ಮಾಡೋದು ಬಿಟ್ಬಿಡಿ, ಹೇಗಿರ್ತೀರಿ? ವೀಕ್ ಆಗಿಬಿಡ್ತೀರಿ. ಅದೇ ಥರ ಇಲ್ಲಿಂದ ಹೋದ್ಮೇಲೂ ಅಷ್ಟೇ, ನೀವು ತಿಂಗಳಿಗೊಂದ್ಸರಿ ಅಲ್ಲ, ಪ್ರತಿದಿನ ದೇವರ ವಾಕ್ಯ ನೀವು ಯಾವಾಗ ಅನುದಿನ ಕೂಡ ಆತ್ಮಿಕ ಆಹಾರ ಭುಜಿಸಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಅದು ಪ್ರಿಯರೇ ನಿಮ್ಮ ಮನಸ್ಸು ನವೀಕರಣ ಮಾಡಿ. ನೆಕ್ಸ್ಟ್ ಏನು ಗೊತ್ತಾ? ಇನ್ಮೇಲೆ ನಾನು ಯಾವ ಕಾರಣ ಸಮಸ್ಯೆ ಬಗ್ಗೆ ಮಾತಾಡಬಾರ್ದು. ಸಮಸ್ಯೆಗಳಿಗೆ ಈ ಮಗಳು ಯಾವ ಥರ ಬಾಯಿ ತುಂಡಿದ್ರು ಆ ನೋವಿಗೆ, ಆ ರೋಗಕ್ಕೆ, ಸಮಸ್ಯೆಗೆ, ಅದೇ ಥರ ನಾನು ಕೂಡ ಸಮಸ್ಯೆಗೆ ದೇವರ ವಾಕ್ಯ ನುಡಿಯೋದ್ರ ಮೂಲಕ ಆ ಸಮಸ್ಯೆನ ಹೋಗ್ಲಾಡ್ಸ್ಕೊಳ್ತಾನೆ. ನೀವು ಯಾವ ಈ ಮಟ್ಟಕ್ಕೆ ಬರ್ತೀರಿ, ಆಗ ಪ್ರೈಸ್ ಬಿಟ್ಟು ಗಾಡ್ ನಿಮ್ಮನ್ನು ದೇವರು ಉಪಯೋಗಿಸಿಕೊಂಡು ನಿಮ್ಮ ಮೂಲಕ ಸುತ್ತಮುತ್ತಲು ಜನರ ಜೀವನ ಬದಲಾಯಿಸ್ತಾರೆ. Hallelujah, hallelujah, hallelujah. Thank you very much doctor. Praise God. Good. Thank you sister. God bless you. Praise God. Thank you. Yeah.